ಆಗುತ್ತೆ. ಏಕೆ ಅಂತಂದರೆ ನಾವು ಇಲ್ಲಿ ಒಂದು ವರ್ತೂರವರು ರೇಸ್ ನಡೆಸಿದಾಗ ಇಲ್ಲಿ ಶ್ರಮ ಪಟ್ಟವರು ಬೇರೆಯವರು, ಇಲ್ಲಿ ಶ್ರಮ ಪಟ್ಟಿರೋರು ನಮ್ಮ ಬೀರೇಶಣ್ಣನ ಟೀಮಲ್ಲಿ ತುಂಬ ಜನ ಇದ್ದೀವಿ. ಅದು ಹೇಳೋಕ್ಕೆ ಹೆಸರುಗಳ ಲಿಸ್ಟ್ ತೊಗೊಂಡು ಕುತ್ಕೊಳ್ಳೋಕ್ಕಾಗಲ್ಲ. ಯಾಕೆಂದರೆ ತುಂಬ ಜನ ಹುಡುಗರು, ನಮ್ಮ ಬೀರೇಶಣ್ಣನ ಹುಡುಗರು ಇಲ್ಲಿ ಹೊಸಕೋಟೆಯಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಎಲ್ಲರಿಗೂ ಗೊತ್ತು. ಈ ವರ್ತೂರವರು ಬರೀ ಬಂದು ಆ ಸೋಷಿಯಲ್ ಮೀಡಿಯಾ ಇದ್ದಾಗ ಮಾತಾಡಿ ಒಂದು ವ್ಯವಸ್ಥೆ ಒಂದು 5 ನಿಮಿಷ ನೋಡಿ ಹೋಗ್ತಾ ಇದ್ದಿದ್ದಷ್ಟೇ. ಅದು ಬಿಟ್ಟು ಬೇರೆ ಇನ್ನೇನು ಮಾಡ್ತಾಯಿರಲಿಲ್ಲ. ಎಮರ್ಜೆನ್ಸಿ ಇದ್ದರೆ ಕಾಲ್ ಮಾಡ್ತಾಯಿದ್ರು, ಏನು ಅಂತ ಎಲ್ಲ ವಿಚಾರಿಸ್ತಾಯಿದ್ರು ನಾವು ನಮ್ಮ ಬೀರೇಶಣ್ಣವರು. ಅರ್ಥ ಆಯ್ತಾ? ವರ್ತೂರವರು ಇವಾಗ ನಾನು ಒಂದು ಸ್ಟಾರ್ ಆಗಿದ್ದೀನಿ ಅಂತ ಅವರು ಅತಿ ಮೀರಿ ಅವರ ಜೀವನದ ಒಂದು ಕೆಲವೊಂದು ಭಾಗಗಳನ್ನ ಬಿಟ್ಟು ಜಾಸ್ತಿ ಮುಂದೆ ಹೋಗಿದ್ದಾರೆ. ಅವ್ರು ಹೋಗಲಿ, ಖುಷಿ. ಆದರೆ ಹತ್ತು ಬಂದಿದ್ದ ಏಣಿನ ಕಾಲಲ್ಲಿ ಒದೆಯೋ ಕೆಲಸ ಮಾಡಬಾರ್ದು.
ತನ್ನ ಹಿನ್ನೆಲೆ
ಮೀಡಿಯಾ ಮುಂದೆ ಅದನ್ನ ಹೇಳೋಕ್ಕಾಗಲ್ಲ, ವಲ್ಗರಾಗಿ ಮಾತಾಡ್ತವ್ರೆ. ಆ ಆಟಗಳ ಏನೂ ನಡೆಯಲ್ಲ ನಮ್ಮ ಹತ್ರ. ಅದಕ್ಕೆಲ್ಲ ಭಯ ಪಡೋರಲ್ಲ ನಾವು. ಬೇರೆ ಯಾರಿಗೋ ಭಯ ಎಕ್ಸ್ಬೋದು ನೀನು, ನಮ್ಗೆ ಆಗಲ್ಲ. ನಿಮ್ಮ ಅಪ್ಪನಣೆಗೂ ಆಗಲ್ಲ ವರ್ತೂರ್, ಆಗಲ್ಲ. ನೆಕ್ಸ್ಟ್ ಇದೇ ಕಂಟಿನ್ಯೂ ಆಯಿತು ಅಂದರೆ ಅವನು ಒರ್ಜಿನಲ್ ಈಗ ಇದ್ದಾರಲ್ಲ ಫ್ಯಾನ್ಸು, ಅವ್ರು ಯಾರೂ ಮಾಡಲ್ಲ. ಅವನು ಸಾಕೊಂಡಿದ್ದೊಂದು ಸ್ವಲ್ಪ ಜನನ ಸೋಷಲ್ ಮೀಡಿಯಾ ಇವನೇ ವರ್ತೂರ್ ಸಂತೋಷ್ ಆರ್ಮಿ, ಹಳ್ಳಿಕಾರ್ ಒಡಿಯ ಇವೆಲ್ಲ ಅವ್ರ ಮನೆಯಲ್ಲೇ
ಕ್ರಿಯೇಟ್ ಮಾಡ್ಕೊಂಡು
ಕ್ರಿಯೇಟ್ ಮಾಡ್ಕೊಂಡು ಗ್ರೂಪ್ಗಳು ಮಾಡ್ಕೊಂಡು ಮಾಡೋದು. ಅವ್ರ ಕಡೆಯಿಂದ ಅಷ್ಟೇ ಆಗೋದು. ತಾಕತ್ತಿದ್ರೆ ಅವ್ರ ನಂಬರಿಂದ ಮಾಡಲಿ ಫೋನ್, ಓನ್ ನಂಬರಿಂದ, ಓನ್ ಐಡಿಯಿಂದ ಮಾಡಲಿ. ಇದೆಲ್ಲ fake ID.
Face to face ಬಂದರೆ ಫೈಟ್ ಮಾಡಬೇಕು.
ಬಂದರೆ ಫೈಟ್ ಮಾಡೋಣ.
ವರ್ತೂರ್ ಸಂತೋಷ್ ಅವರು ಮೊನ್ನೆ ನಾವು ಪ್ರೆಸ್ ಮೀಟ್ ಕರೆದಾಗ ಅವತ್ತು ನಾವು ಮಾತಾಡಿದ್ವಿ. ಆದಂಥ ನಮ್ಮ ಯಲಹಂಕ ಮಂಜು ಅವರು ಒಂದು ಪೋಸ್ಟ್ ಮಾಡಿದ್ರು ನಮ್ಮದೊಂದು. ಅದಾದಮೇಲೆ ನನ್ನ ನಂಬರು ಹೇಗೋ ಸಿಕ್ಕಿ ಅವರು ಫೋನ್ ಮಾಡಿಬಿಟ್ಟು, ನಾವು ಅಣ್ಣನ ಕಡೆಯವರು, ನೀನೇನು ಅಣ್ಣನ ಬಗ್ಗೆ ಮಾತಾಡ್ತಾ ಇದೀಯಾ, ನೀನು ಶೆಡ್ಗೆ ಹಾಕ್ತೀರಿ, ಸಾಯಿಸ್ತೀರಿ, ಆ ಥರ ಕೊಲೆ ಬೆದರಿಕೆಗಳು. ತಿರ್ಗಿ ಆಮೇಲೆ ನೀನು ಸಿಗು ಎಲ್ಲಾದ್ರೂ, ನಾವು ನಿನ್ನ ಇದು ಮಾಡ್ತೀವಿ, ಹಾಗೆ ಮಾಡ್ತೀವಿ, ಹೀಗೆ ಮಾಡ್ತೀವಿ, ಅಣ್ಣನ ಬಗ್ಗೆ ಮಾತಾಡ್ತೀಯ, ನಿಂಗೆ ಎಷ್ಟು ಧೈರ್ಯ?
ಯಾರಣ್ಣ?
ವರ್ತೂರ್ ಸಂತೋಷ್ ಅವರು. ಅವ್ರಿಗೆ ಅಣ್ಣ ಅಂತೆ, ಅರುಣ್ ಛಲ ಅಂದ್ಬಿಟ್ಟು. ಅವ್ರದ್ದು ನಂಬರ್ ಸಮೇತ ನನ್ನ ಹತ್ರ ಇದೆ ಫೋನಲ್ಲಿ. ಅದೇ ರೀತಿಯಲ್ಲಿ ಒಂದು ಅವನ ಒಂದು ನಾಲ್ಕೈದು ನಂಬರು ಹಿಂದಿಯವ್ರದ್ದಾಗಿರ್ಬೋದು, ಬೇರೆ ಬೇರೆ ಭಾಷೆಗಳವ್ರದ್ದು ಫೋನುಗಳು ಇಸ್ಕೊಂಡು ನನಗೆ ಫೋನ್ ಮಾಡೋದು. ತಿರ್ಗಾ ಬೆದರಿಕೆ ಕರೆಗಳು ತುಂಬ ನನಗೆ ದಿನನಿತ್ಯ. ನಿನ್ನ ಶೆಡ್ಗೆ ಹಾಕ್ತೀವಿ, ಸಾಯಿಸ್ತೀವಿ, ನೀನು ಇದೇ ಥರ ಮಾಡ್ರೆ ನಿನ್ನ ಏನೋ ಮಾಡ್ತೀವಿ ನಾವು, ಎಲ್ಲನ ಸಿಕ್ಕು.
ಶೆಡ್ಗೆ ಹಾಕಿ ತೊಂದರೆ ಮಾಡಿರೋ ಎಲ್ಲಿದ್ದಾರೆ ಗೊತ್ತಾ?
ಅದು ಗೊತ್ತು, ಅವ್ರಿಗೆ ಗೊತ್ತಾಗಿಲ್ಲ ಇನ್ನೂ. ಆ ರೀತಿಯಲ್ಲಿ ನಮಗೆ ಬೆದರಿಕೆಗಳು ಕೊಡ್ತಾ ಇದೆ ದಿನನಿತ್ಯ.
ದಿನ ರಾತ್ರಿ 12 ಗಂಟೆ ಆದರೂ ಫೋನು, ಮಧ್ಯಾಹ್ನ ಸಮಯ ಎಲ್ಲ ಸಮಯದಲ್ಲೂ ಬೇರೆ ಬೇರೆ ಫೋನ್ಗಳ ಮುಖಾಂತರ ಅವನು ಕರೆ ಮಾಡಿ ನಮಗೆ ಧಮಕಿ ಹಾಕ್ತಾ ಇದ್ದಾನೆ.
ಈಗ ಡೈರೆಕ್ಟಾಗಿ ಬರೋಕೆ ಹೇಳೋದು ಹೊಸಕೋಟೆಗೆ.
ನಾವು ಅದೇ ರೀತಿಯಲ್ಲಿ ಕೂಗಿದ್ದೀವಿ, ಸರ್ ಬನ್ನಿ ಸರ್, ಅದು ಏನೋ ಗೊತ್ತಿಲ್ಲದೆ ಮಾತಾಡಿತೀರ ಬಿಡ್ತೀರ, ಬಂದು ನಮ್ಮನ್ನ ಮಾತಾಡ್ರಿ, ಇಲ್ಲ ನಾವು ಏನಾದರೂ ಮಾತಾಡ್ಬೋದಲ್ಲ, ಬನ್ನಿ, ನಿಮ್ಮ ಗೊಟ್ಟು ಬೆದರಿಕೆಗೆಲ್ಲ ನಾವು ಬೆದರಲ್ಲ, ಯಾಕೆ ಅಂದರೆ ಅಲ್ಲಿರೋದು ನಿಮ್ಮ ಅಣ್ಣನೋ ಅಕ್ಕನೋ ಇನ್ನೊಬ್ರು ನಮ್ಗೆ ಗೊತ್ತಿಲ್ಲ, ಅದಕ್ಕೆ ನಾವು ತಲೆ ಕೆಡ್ಸ್ಕೊಂತಲೇ ಬನ್ನಿ, ಹೊಸಕೋಟೆಯನ್ನು ಏನೋ ಸೂಕ್ಷ್ಮೆಯಾಗಿ ನೀವು ತೊಗೊಬೇಕು, ನೀವು ಬನ್ನಿ ಇಲ್ಲಿ ನೋಡಿ ಬನ್ನಿ, ಹೊಸಕೋಟೆ ಅಂದರೆ ಏನು ಅಂತ ಎತ್ತ ಅಂತ ನಿಮ್ಗೆ ಹೊಸಕೋಟೆನೋ ಇಲ್ಲ ಅಥವಾ ಅವರು ಯಾವ ಜಾಗದಲ್ಲಿದ್ರೆ ಅಲ್ಲಿ ಕೂಗಿದ್ರು ನಾವು ಬರ್ತೀವಿ. ಅವರು ಕೂಗೋಕೆ ರೆಡಿ ಇಲ್ಲ. ಈ ತಮಿಳಲ್ಲೇ ಬೇರೆ ಭಾಷೆಯಲ್ಲಿ ಮಾತಾಡಿ ನಾವು ನಮ್ಮವರು ನಮ್ಮ ಜಾತಿಯವರು ಅಣ್ಣ ಹಂಗೆ ಹಿಂಗೆ ಅಂತ ತಮಿಳಲ್ಲಿ ಏನೋ ಅವರೇ ಭಾಷೆಯಲ್ಲಿ ಅವ್ರ ಭಾಷೆಯಲ್ಲಿ ನಮ್ಗೆ ಗೊತ್ತಿಲ್ಲ, ನಾವು ಕನ್ನಡದವರಾಗಿ, ಹಾಗಾಗಿ ಅವರು ಭಾಷೆಯಲ್ಲಿ ಏನೇನೋ ಪದಗಳು ನಮಗೆ ಗೊತ್ತಿಲ್ಲ ವಿಂಗಡಣೆ ಮಾಡ್ತಾ ಇದ್ದಾರೆ. ಹಾಗಾಗಿ ಧಮಕಿ.
ಇದೆಲ್ಲ ನಿಲ್ಬೇಕಾ ಹೇಗೆ?
ಇದೆಲ್ಲ ನಿಲ್ಲಬೇಕು ಸರ್. ಯಾಕೆ ಅಂದರೆ ಅವ್ರದ್ದು ಅಟ್ಟಹಾಸ ಮುಗಿಲು ಮುಟ್ತಾ ಇದೆ. ಹಾಗಾಗಿ ಹೊಸಕೋಟೆಯನ್ನು ಏನೋ ಕೇರ್ಲೆಸ್ ತೊಗೊಂಬಿಟ್ಟಿದ್ದಾರೆ. ನಮ್ಮ ಬೀರೇಶ್ ಅಣ್ಣವ್ರನ್ನೆಲ್ಲ ಬೇರೆ ರೀತಿಯಲ್ಲಿ ಅವ್ರು ನೋಡ್ತಾ ಇದ್ದಾರೆ. ಅವ್ರಿಗೆ ಇನ್ನೂ ಗೊತ್ತಿಲ್ಲ ಹೊಸಕೋಟೆ ಏನು ಎತ್ತ ಅಂತ. ಇಲ್ಲಿನ ಇತಿಹಾಸ ಅವ್ನಿಗೆ ಗೊತ್ತಿಲ್ಲ. ಇಲ್ಲಿ ಜಿದ್ದು ಹೇಗಿದೆ, ರಾಜಕೀಯ ಆಗಿರ್ಬೋದು, ಜಾತಿವಾಗಿ ವಾದ ಆಗಿರ್ಬೋದು, ಇಲ್ಲಿ ಪ್ರತಿಷ್ಠೆಗಾಗಿ ಹೋರಾಟ ಮಾಡಿದವ್ರು, ದುಡ್ಡು ಕಾಸು ಹಣಕಾಸುಗಾಗಿ ಹೋರಾಟ ಮಾಡಿದವರಲ್ಲ ಇಲ್ಲೆಲ್ಲ.